ಫ್ರೆಂಡ್ಸ್ ನಮಸ್ತೆ, ನಾನು ನಿಮ್ಮ ಪ್ರೀತಿಯ M S R creative Kannadiga Manju. ಇವತ್ತು ಈ ವಿಡಿಯೋ ಮಾಡ್ತಾ ಇರೋ ಕಾರಣ ಏನಂದರೆ, ಇವತ್ತು ನಮ್ಮ ಅಮ್ಮನ ಬರ್ತಡೇ. ಅಮ್ಮ ಅಂದರೆ ಎತ್ತಮ್ಮ ಅಂತಲ್ಲ, ನಮ್ಮತ್ತೆ. ಅತ್ತೆ ನಾನು ಇವತ್ತು ಪ್ರೀತಿಯಿಂದ ಕರೆದು ಅಮ್ಮ ಅಂತಲೇ ಕರೆಯೋದು ಅವ್ರನ್ನ. ನನ್ನ ಆಪ್ಷನ್ ಏನಂದರೆ, ಇಬ್ಬರು ಅಮ್ಮದಿರಿದ್ದಾರೆ, ಒಬ್ಬಳು ಸಾಕ್ದೋಳಿದ್ರೆ ಇನ್ನೊಬ್ದು ಚಂಚೆ ಟೈಮ್ ಟೈಮ್ ಕರೆಕ್ಟಾಗಿ ತಿನ್ನಿಸ್ಕೊಂಡು ಏನೇನು ಬೇಕೆಲ್ಲ ತಂದು ಕೊಡೋ ನಮ್ಮ ಅಮ್ಮ ಇದ್ದಾಳೆ, ಅಂದರೆ ನಮ್ಮ ಅತ್ತೆ. ನಾನು ಇವತ್ತು ಅವ್ರನ್ನ ಅತ್ತೆ ಅಂತ ಯಾವತ್ತೂ ಕರೆದಿಲ್ಲ, ಕರೆಯೋಕ್ಕೂ ಹೋಗಲ್ಲ, ಅವ್ರು ನಮ್ಮ ಅಮ್ಮನೇ. ಏನಂದರೆ ಇವತ್ತು ಅವ್ರ ಬರ್ತಡೇ ಇತ್ತು. ನೆನ್ನೆ ನೈಟ್ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ ಅವ್ರದ್ದು. ಅವ್ರ ಫೋಟೋಸ್ ನನ್ನ ಯೂಟ್ಯೂಬ್ ಚಾನಲ್ಗೆ ಹೋದರೆ ನಿಮ್ಗೆ ಸಿಗುತ್ತೆ. ಅವರೇ ನಮ್ಮಮ್ಮ. ನಾನು ಎಲ್ಲೇ ಹೋದರೂ ಇವಾಗ ಹೆಂಗೆ ಇವಾಗ ಈ ಟಿ ವಿ ನ್ಯೂಸ್ ಚಾನಲ್ ಎಲ್ಲ ಹೋದಾಗ ರಿಪೋರ್ಟರ್ ಹೇಳಿದ ತಕ್ಷಣ ಕ್ಯಾಮ್ರಾಮ್ಯಾನ್ ಅಂದಾಗ ಕ್ಯಾಮ್ರಾಮ್ಯಾನ್ ನಮ್ಮಮ್ಮ. ನನ್ನ ಜೊತೆ ಎಲ್ಲ ಜಾಗದಲ್ಲೂ ಇದ್ದೇ ಇರ್ತಾಳೆ. ನೀವು ಎಲ್ಲಿ ಬೇಕಾ ನೋಡಿ, ಪ್ರತಿಯೊಂದು ಜಾಗಕ್ಕೂ ನಾನು ಹೋದಾಗ ನನ್ನ ಜೊತೆ ಓಡ್ ಬರೋದು ಅವ್ರೊಬ್ಬರೇ. ನನಗೆ ಯಾವುದೇ ಕ್ಯಾಮ್ರಾಮನ್ ಇಲ್ಲ, ಆ ಕ್ಯಾಮ್ರಾಮನ್ ಅವ್ರೊಬ್ಬರೇ. ಅಂದರೆ ಇವತ್ತು ಅವ್ರ ಬರ್ತಡೇ ಇತ್ತು, ಅದಕ್ಕೋಸ್ಕರ ಅವ್ರಿಗೆ ವಿಶ್ ಮಾಡಿಕೊಂಡು. ಅವ್ರೇನು ನಾರ್ಮಲ್ಲು ಐಸ್ ಕೇಕು ಅದು ಇದು ಯಾವುದು ತಿನ್ನಲ್ಲ. ಅವ್ರ ಫೇವ್ರೇಟ್ ಅಂದರೆ ಹನಿ ಕೇಕ್. ಅದು ಬಿಟ್ಟರೆ ಅಮ್ಮನಿಗೆ ಬಜ್ಜಿ ಬೋಂಡ ತುಂಬ ಫೇವ್ರೇಟು. ಅದಕ್ಕೋಸ್ಕರನೇ ಆಫೀಸಲ್ಲಿ ಅಂದರೆ ನನಗೆ ಆಫೀಸಲ್ಲೇ ರೂಮ್ ಕೊಟ್ಟಿದ್ದಾರೆ, ಗೆಸ್ಟ್ ಹೌಸ್ ಇದೆ, ಅಲ್ಲಿಂದ ಬರೋಕ್ಕಾಗಲ್ಲ. ಅಂಥದ್ದಲ್ಲಿ ಇವತ್ತು ಅವ್ರ ಬರ್ತಡೇಗೋಸ್ಕರ ಬಂದೆ, ಹನಿ ಕೇಕ್ ತಿಂದರು. ಇವತ್ತು ನೈಟ್ ಪೂರ್ತಿ ಅವ್ರ ಜೊತೆ ಟೈಮ್ ಪಾಸ್ ಮಾಡಿಕೊಂಡು ಆರಾಮಾಗಿ ಇದ್ದು ಮಾರ್ನಿಂಗ್ ಡ್ಯೂಟಿಗೆ ಹೋಗಬೇಕು, ಅದಕ್ಕೋಸ್ಕರ ಬಂದೆ. ಮತ್ತು ಹೇಳಿದೆ ಅಂದ್ರೆ ನಾನು ಈ ವಿಡಿಯೋ ಮಾಡೋಕ್ಕೆ ಕಾರಣ ಒಂದೇ, ತಾಯಿ ಅಂದಾಗ ಹೆಂಡ್ತಿಯವರಮ್ಮ ಆಗಲಿ ನಿಮ್ಮ ಹೆತ್ತ ತಾಯಿ ಆಗಲಿ ಯಾರನ್ನೂ ಯಾವುದೇ ಕಾರಣಕ್ಕೂ ಭೇದ ಭಾವ ಮಾಡಬೇಡಿ. ಯಾಕಂದರೆ ಇಬ್ಬರೂ ತಾಯಿದಿರೆ, ಆದರೆ ಇಬ್ಬರು ತಾಯಿಲೂ ಒಂದೇ ತಾಯಿ ಕರುಳು ಅಂತ ಇರುತ್ತೆ. ಅದನ್ನು ಮಗ ಆಗಿದ್ರು ಮಗ ಆದಾಗ ಅಮ್ಮ ಅಯ್ಯೋ ಅಂತಾಳೆ, ಅದೇ ಮಗನ ಥರ ನೋಡ್ಕೊಳ್ಳೋ ಅತ್ತೆ ಇದ್ದಾಗೂ ಅವರು ಅಯ್ಯೋ ಅಂತ ಫೀಲ್ ಬರುತ್ತೆ. ಅದನ್ನು ನಾನು ಅರ್ಥ ಮಾಡ್ಕೋಬೇಕು ಹೊರತು ಬಿಟ್ಟು ಇಲ್ಲ ಅವರು ಬೇರೆ ಇವರು ಬೇರೆ ಅನ್ನೋದು ಯಾವುದೇ ಕಾರಣಕ್ಕೂ ಮಾಡಬಾರ್ದು ಅಂತ ಈ ವಿಡಿಯೋ ಮಾಡೋಕ್ಕೆ ಕಾರಣ ಮೇನ್ ಒಂದು ಇದೇ ಆಪ್ಷನ್ಗೋಸ್ಕರ ನಾನು ಮಾಡಿದೆ ಅಷ್ಟೇ ಫ್ರೆಂಡ್ಸ್. ನಾನು ಹೇಳಿದಿನ ತಪ್ಪಿದ್ರೆ ಏನಿದ್ರು ಕಮೆಂಟ್ಸಲ್ಲಿ ತಿಳಿಸಿ. Okay, thank you. Watch M S R creative Kannadiga, subscribe, bell button. Thank you friends.